ನಮಸ್ಕಾರ ಸ್ನೇಹಿತರೆ, Joys of Malenadu ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ದಕ್ಷಿಣ ಭಾರತದ ಚಿರಾಪುಂಜಿ ಎಂದೇ ಹೆಸರಾಗಿರುವ ನಮ್ಮ ಆಗುಂಬೆ ಮಳೆಗೆ ಮಾತ್ರವಲ್ಲದೆ ಪ್ರಕೃತಿ ಸೌಂದರ್ಯದ ವಿಷಯದಲ್ಲೂ ತನ್ನ ಹಿರಿಮೆಯನ್ನ ಹೊಂದಿದೆ. ಇಲ್ಲಿನ ಪ್ರಕೃತಿಯ ಸೊಬಗು, ಪಶ್ಚಿಮ ಘಟ್ಟಗಳ ರಮಣೀಯ ಸೌಂದರ್ಯ, ಸಮೃದ್ಧ ಕಾಡು, ಹಸಿರು ಬೆಟ್ಟಗಳ ಸಾಲು, ಬೆಟ್ಟವನ್ನು ಆವರಿಸಿರುವ ಮಂಜು, ಹೀಗೆ ಪ್ರಕೃತಿ ಪ್ರಿಯರಿಗೆ ಬಹಳ ಇಷ್ಟವಾಗುವಂತಹ ತಾಣವಿದು. ಇಂತಹ ಸಹಜ ಸೌಂದರ್ಯದ ಆಗುಂಬೆಯ ಆಸುಪಾಸಿನಲ್ಲಿ ತುಂಬ ಸುಂದರವಾದ ಹಾಗೆ ಅಷ್ಟೇ ಅದ್ಭುತವಾದ ಜಲಪಾತಗಳೂ ಇವೆ. ಇದರಲ್ಲಿ ನಾನಿವತ್ತು ಪರಿಚಯ ಮಾಡ್ತಿರುವಂಥದ್ದು ಸುಂದರವಾದ ಬರ್ಕಣ ಜಲಪಾತ. ಇದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಆಗುಂಬೆಯ ಬಳಿ ಇರುವಂಥದ್ದು. ಇದು ಭಾರತದ ಎತ್ತರ ಜಲಪಾತಗಳಲ್ಲಿ ಒಂದು. ಇದು ಆಗುಂಬೆಯಿಂದ ಎಂಟು ಕಿಲೋಮೀಟರ್ ದೂರದಲ್ಲಿದ್ದು ಆರು ಕಿಲೋಮೀಟರ್ನಷ್ಟು ದೂರವನ್ನು ತಮ್ಮ ಸ್ವಂತ ವಾಹನದಲ್ಲಿ ಹೋಗಬಹುದು. ಅಲ್ಲಿಂದ ವಾಹನಗಳು ಹೋಗುವಂಥ ಅವಕಾಶ ಇಲ್ಲ. ಹಾಗಾಗಿ ಎರಡು ಕಿಲೋಮೀಟರ್ನಷ್ಟು ದೂರವನ್ನು ಚಾರಣದ ದಾರಿಯಲ್ಲೇ ಸಾಗಬೇಕಾಗ್ತದೆ. ಸ್ನೇಹಿತರೆ, ಈಗ ನೀವು ನೋಡ್ತಿರುವಂಥದ್ದು ಬರ್ಕಣ ಜಲಪಾತದ ದೃಶ್ಯ. ನಾನು ಮೊದಲೇ ಹೇಳ್ದಾಗೆ ಅತಿ ಎತ್ತರದ ಜಲಪಾತಗಳಲ್ಲಿ ಇದು ಒಂದು. ಇದರ ಎತ್ತರ ಎಂಟುನೂರ ಐವತ್ತು ಅಡಿಗಳಷ್ಟು ಅಥವಾ ಇನ್ನೂರ ಐವತ್ತೊಂಬತ್ತು ಮೀಟರ್ನಷ್ಟು. ಹಾಗಾಗಿ ಬರ್ಕಣ ಜಲಪಾತ ಕರ್ನಾಟಕದ ನೈಸರ್ಗಿಕ ಅದ್ಭುತಗಳಲ್ಲಿ ಒಂದು. ಇಲ್ಲಿ ಸಾಮಾನ್ಯ ಪ್ರಮಾಣಕ್ಕಿಂತ ನೀರಿನ ಹರಿವು ಹೆಚ್ಚಾದಾಗ, ಅಂದರೆ ಜೋರಾಗಿ ಮಳೆ ಬರುವಾಗ ಇಲ್ಲಿನ ನೋಟ ಅತ್ಯಂತ ಆಕರ್ಷಕವಾಗಿರ್ತದೆ. ಆದರೆ ಮಳೆಗಾಲದಲ್ಲಿ ಜಲಪಾತಕ್ಕೆ ಭೇಟಿ ನೀಡುವುದು ತುಂಬ ಅಪಾಯಕಾರಿ. ಏಕೆಂದರೆ ಚಾರಣದ ದಾರಿ ತುಂಬ ಜಾರ್ತದೆ. ಹಾಗಾಗಿ ಈ ಸಮಯದಲ್ಲಿ ಜಲಪಾತ ವೀಕ್ಷಣೆಗೆ ಅನುಮತಿ ಇರೋದಿಲ್ಲ. ಹಚ್ಚ ಹಸುರಿನ ಕಾಡಿನ ಮಧ್ಯೆ ಇರುವ ಜಲಪಾತದ ನೋಟವು ನಯನ ಮನೋಹರವಾಗಿದೆ. ಹಾಗಾಗಿ ದಿನೇ ದಿನೇ ಪ್ರವಾಸಿಗರ, ಚಾರಣಿಗರ ಸಂಖ್ಯೆಯೂ ಹೆಚ್ಚಾಗ್ತಿದೆ. ಇಲ್ಲಿಯ ಪ್ರವಾಸಿಗರಿಗೆ ಅನುಕೂಲವಾಗುವಂತೆ ಎತ್ತರದ ಸ್ಥಳದಲ್ಲಿ ವೀಕ್ಷಣಾ ಗೋಪುರವನ್ನು ಕೂಡ ನಿರ್ಮಿಸಲಾಗಿದೆ. ಮಳೆಗಾಲದ ಕೊನೆಯಲ್ಲಿ ಅಥವಾ ಚಳಿಗಾಲದ ಆರಂಭದಲ್ಲಿ, ಅಂದ್ರೆ ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ತಿಂಗಳು ಈ ಜಲಪಾತ ವೀಕ್ಷಣೆಗೆ ಬಹಳ ಸೂಕ್ತವಾದ ಕಾಲ. ಪ್ರವಾಸಿಗರು ಇಲ್ಲಿಗೆ ಬರುವ ಮೊದಲು ಆಗುಂಬೆಯಲ್ಲಿರುವ ಅರಣ್ಯ ಇಲಾಖೆಯ ಮಾಹಿತಿ ಕೇಂದ್ರದಲ್ಲಿ ಅವರು ನಿಗದಿಪಡಿಸಿದಂತಹ ಶುಲ್ಕವನ್ನು ಪಾವತಿಸಿ ಅವರ ಅನುಮತಿಯನ್ನು ಪಡೆದೇ ಬರಬೇಕು. ಇಲ್ಲಿಗೆ ಬರುವ ಮಾರ್ಗದ ಸಮೀಪದಲ್ಲೇ ಮಲಂದೂರು ಎಂಬ ಸುಂದರವಾದ ಪುಟ್ಟ ಊರು ಸಹ ಇದೆ. ನಮ್ಮ ಕನ್ನಡದ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿರುವ ಆಕಸ್ಮಿಕ ಚಿತ್ರವನ್ನು ನೋಡಿರೋರ್ಗೆ ಈ ಸ್ಥಳಗಳು ನೆನಪಾಗಿರಬಹುದು. ಚಿತ್ರದಲ್ಲಿನ ದೃಶ್ಯ, ಸಂಗೀತ ಎಷ್ಟು ಇಂಪಾಗಿದೆಯೋ ಹಾಗೇನೆ ಚಿತ್ರೀಕರಣಗೊಂಡಿರುವಂಥ ಈ ಸ್ಥಳಗಳು ಕೂಡ ಅಷ್ಟೇ ಸುಂದರವಾಗಿದೆ.
ಸ್ನೇಹಿತರೆ, ನೀವು ಪ್ರಕೃತಿ ಪ್ರಿಯರಾಗಿದ್ದರೆ, ಪ್ರವಾಸ ಅಥವಾ ಪಿಕ್ನಿಕ್ ಅಂತೇನಾದರೂ ಪ್ಲ್ಯಾನ್ ಮಾಡಿದರೆ ಖಂಡಿತ ನೀವೊಂದ್ಸಲ ಬರ್ಕಣ ಜಲಪಾತವನ್ನು ನೋಡಿ. ಇನ್ನೊಂದು ಮುಖ್ಯವಾದ ವಿಷಯ ಏನಂದರೆ, ನಾವು ಎಸೆಯುವಂತಹ ಪೇಪರ್, ಪ್ಲಾಸ್ಟಿಕ್ ಅಥವಾ ಆಹಾರ ಪದಾರ್ಥಗಳು ಜೀವ ಸಂಕುಲಗಳಿಗೆ ಮಾರಕವಾಗಬಾರ್ದು. ಹಾಗಾಗಿ ಇಲ್ಲಿ ಸ್ವಚ್ಛತೆಯ ಕಡೆ ಗಮನ ಕೊಡೋದು ಬಹಳನೇ ಮುಖ್ಯ. ನಮ್ಮ ಮಲೆನಾಡಿನ ಪ್ರವಾಸಿ ತಾಣ ಆಕರ್ಷಕ ಬರ್ಕಣ ಜಲಪಾತದ ಪರಿಚಯ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ವಿಶೇಷತೆಯ ಜೊತೆ ಸಿಗೋಣ. ನಮಸ್ಕಾರ.